ಬಟ್ ಆ ಒಂದು ಪ್ರೊಸೆಸ್ ಇದೆಯಲ್ಲ, ಪೂಜೆಯ ಮೂಲಕ ನೀವು ಕನ್ನಡ ಚಿತ್ರರಂಗನ ಉದ್ಧಾರ ಮಾಡೋಕ್ಕೆ ಸಾಧ್ಯನಾ ಅಂತೇಳಿ ಸಾಕಷ್ಟು ಅದಕ್ಕೆ ಟೀಕೆಗಳು ಬಂದು, ಆ ಟೀಕೆಗಳಲ್ಲೂ ಕೂಡ
ಆಗೇನಾಗುತ್ತೆ ಅಲ್ಲೂ ಅಲ್ಲಿ ಮಾರ್ಕೆಟಿಂಗ್ ಸ್ಪೆಂಡ್ ಅವರು ಫೋನ್ ಮಾಡಿ ಕೇಳ್ತಾರೆ, ನೋಡಿ ನೀವು ಇಷ್ಟು ದುಡ್ಡು ಕೊಟ್ಟರೆ ನಾವು ಇಲ್ಲಿ ಮೇಲ್ಗಡೆ ಬ್ಯಾನರಲ್ಲಿ ಹಾಕ್ತೀವಿ, ನಿಮ್ಮ ಪೋಸ್ಟಲ್ಲಿ ಬರೋಂಗೆ ಮಾಡ್ತೀವಿ. ಇದೆಲ್ಲ ತುಂಬ ಚಾಲೆಂಜಸ್ ಇದೆ. ಆ್ಯಂಡ್ ಆಮೇಲೆ ಏನಾಗುತ್ತೆ, ಒಂದು 4 ದಿನ ಆದಮೇಲೆ ನಿಮ್ಮದು ರೇಟಿಂಗ್ ಕಮ್ಮಿ ಆಗಿದೆ, ಇಷ್ಟು ದುಡ್ಡು ಕೊಟ್ಟರೆ ರೇಟಿಂಗ್ ಜಾಸ್ತಿ ಮಾಡ್ತೀವಿ ಅಂತಾರೆ. ಇದೆಲ್ಲ ಒಂದು.
ಈ ಸಿನಿಮಾಗಳು ನೋಡ್ತಾ ಇಲ್ಲಲ್ಲ ಜನ ಯಾಕೆ ಇವು ಇದೆಲ್ಲ ಅಂದರೆ, ಫಾರ್ ಎಕ್ಸಾಂಪಲ್ ಬರೀ ನಾವು ರೂಪಾಂತರನೇ ತಗೋಣ. ರೂಪಾಂತರ ರಾಜ್ ಬಿ ಶೆಟ್ಟಿ ಅವರು ಒಳ್ಳೆ ಟ್ರ್ಯಾಕ್ ರೆಕಾರ್ಡ್ ಇದೆ, ಅವರು ಅದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ.
ನಾನೊಂದ್ಸತಿ ಈ ಲಾಸ್ಟ್ ಒಂದು 2 ವರ್ಷದಿಂದ ಇದೇ ಥರ ಈ OTTಗಳ ಹತ್ರ ಮಾತಾಡಬೇಕಾದ್ರೆ ಅವರು ಅದೇ ಹೇಳಿದ್ರು, ಪ್ರಾಬ್ಲಮ್ ಕನ್ನಡ ಸಿನಿಮಾಲಿ ಏನು ಅಂದರೆ, ನೋಡಿ ನಮಗೆಲ್ಲ
ಶಾರ್ಟ್ ಫಿಲ್ಮ್ ಏನು ಬರ್ತಾರೆ ಅದು ಕೇವಲ ಒಂದು ರಿಕಗ್ನಿಷನ್, ಒಂದು ಅವಾರ್ಡು ಈ ಥರನೇ ಆಗಕ್ಕೆ ಸಾಧ್ಯನಾ, ಅಥವಾ ಅದರಿಂದ ನೀವು ನಿಮ್ಮ ದುಡ್ಡು ನಿಮಗೆ ಸಿಗುತ್ತಾ ನಿಮಗೆ?
ಇಲ್ಲ.
ಸೊ ಸ್ನೇಹಿತರೆ, ನಾವು ಆನಂದ್ ವರದರಾಜ್ ಅವ್ರ ಜೊತೆಗೆ ಮಾತಾಡ್ತಾ ಇದ್ದೀವಿ. ಆನಂದ್ ವರದರಾಜ್ ಅವರು ಒಬ್ಬ ಫಿಲ್ಮ್ನ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಕೂಡ ಹೌದು, ಮತ್ತು ಅವರು ಈ Bangalore international short film festival ಏನು ನಡೀತಾ ಇದೆ ಕಳೆದ 14 ವರ್ಷಗಳಿಂದ ಇದರ ಫೌಂಡರ್ ಡೈರೆಕ್ಟರ್ ಕೂಡ ಹೌದು, ಮತ್ತು ಸುಚಿತ್ರಾ ಫಿಲ್ಮ್ ಸೊಸೈಟಿಯ ಸೆಕ್ರೆಟರಿ ಕೂಡ ಹೌದು.
ಸೆಕ್ರೆಟ್ರಿ
ಸೊ ಸಾಕಷ್ಟು ವಿಧಗಳಲ್ಲಿ ಅವರು ಫಿಲ್ಮ್ ಇಂಡಸ್ಟ್ರಿ ಜೊತೆಗೆ ತೊಡಗಿಸ್ಕೊಂಡಿದ್ದಾರೆ. ಮತ್ತು ಇತ್ತೀಚಿನ ಒಂದು ವಿಷಯ ಹೇಳಬೇಕಂದ್ರೆ, ಇತ್ತೀಚೆಗೆ ಬಂದಂಥ ಮತ್ತು ಬಹಳ ಒಂದು ಪ್ರಶಂಸೆಗೆ ಪಾತ್ರ ಆದಂಥ ಸಿನಿಮಾ ರೂಪಾಂತರ, ಅದರ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಕೂಡ ಹೌದು. ಸೊ ಹೀಗಾಗಿ ಇವತ್ತು ನಾನು ಈ ಒಂದು ಎಪಿಸೋಡಲ್ಲಿ ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಬಗ್ಗೆ ಮಾತಾಡೋಣ. ಸರ್, ಮೊದಲನೇದಾಗಿ ನಾನು ಶುರು ಮಾಡೋದು, ಈಗ ಕಲಾವಿದರ ಸಂಘದ ಒಂದಷ್ಟು ಪದಾಧಿಕಾರಿಗಳು, ಪ್ರೆಸಿಡೆಂಟು ಅವರೆಲ್ಲ ಸೇರಿಕೊಂಡು ಒಂದು ಪೂಜೆ ಮಾಡಿದರು. ಒಂದು ಪೂಜೆನೇ ಅಂತ ಅನ್ಕೋತೀನಿ, ಹೋಮ ಹವನ ಈ ಥರದೊಂದು ಮಾಡಿ ಕನ್ನಡ ಚಿತ್ರರಂಗ ಒಳ್ಳೇದಾಗಲಿ ಅನ್ನೋ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಮಾಡಿದರು. ಬಟ್ ಆ ಒಂದು ಪ್ರೊಸೆಸ್ ಇದೆಯಲ್ಲ, ಪೂಜೆಯ ಮೂಲಕ ನೀವು ಕನ್ನಡ ಚಿತ್ರರಂಗನ ಉದ್ಧಾರ ಮಾಡೋಕ್ಕೆ ಸಾಧ್ಯನಾ ಅಂತೇಳಿ ಸಾಕಷ್ಟು ಅದಕ್ಕೆ ಟೀಕೆಗಳು ಬಂದು, ಆ ಟೀಕೆಗಳಲ್ಲೂ ಕೂಡ ವ್ಯಾಲ್ಯೂ ಇದೆ ಅಂತ, ಅಂದರೆ ಅದರಲ್ಲಿ ಒಂದು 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 ವಿಷಯ ಇದೆ ಅಂತ ನಾನು ಅನ್ಕೋತೀನಿ. ಸೊ ಇದ್ರ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ? ಕನ್ನಡ ಚಿತ್ರರಂಗದ ಈ ದುಸ್ಥಿತಿ ಮತ್ತು ಈ ಪೂಜೆ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಆನಂದ್ ನೀವು?
ಅಲ್ಲ, ಇದು ನಂಬಿಕೆಗಳು, ಅವ್ರವ್ರ ನಂಬಿಕೆಗಳಿರ್ಬೋದು. ಅಂದರೆ ಇವಾಗ ನೋಡಿ, ನಾವು ಸಿನಿಮಾ ಶುರು ಮಾಡೋಕ್ಕೆ ಮುಂಚೆ ಒಂದು ಪೂಜೆ ಮಾಡೇ ಮಾಡ್ತೀವಿ, ಒಂದು ಮುಹೂರ್ತದ ಥರ, ಅಂದರೆ ಒಳ್ಳೇದಾಗಲಿ ಅಂತ ಅದಿರ್ಬೋದು. ಬಟ್ ನಾನು ನನ್ನ ರಿಕ್ವೆಸ್ಟ್ ಏನು ಅಂದರೆ, ಪೂಜೆ ಒಂದು ಕಡೆ ಇರಲಿ, ಆದರೆ ನಮ್ಮಲ್ಲಿ ಇರೋ ಸ್ಕಿಲ್ನ ಇಂಪ್ರೂವ್ ಮಾಡಿದ್ರೆ ಬೆಟರ್ ಸ್ಟೋರಿ ಟೆಲ್ಲಿಂಗ್, ಬೆಟರ್ ಏನು. ಇವಾಗ ನನ್ನ ಪ್ರಕಾರ ನಾನು ನೋಡಿದ್ದಂಗೆ, because ನಾನು ಸ್ವಲ್ಪ ಶಾರ್ಟ್ ಫಿಲಮಿಂದ ತೊಡಗಿಸ್ಕೊಂಡಿದ್ದೀನಿ, ಸ್ವಲ್ಪ ಫೀಚರ್ ಫಿಲಮ್ ಹಾಗೆ ಜೊತೆಯಲ್ಲಿ ಕೆಲಸ ಮಾಡಿದ್ದೀನಿ. ಸ್ಕಿಲ್ ಅನ್ನೋದೇನಾಗುತ್ತೆ, ಆನ್ ಜಾಬ್ ಆಗ್ತಾಯಿದೆ ಇವಾಗ. ಎಲ್ಲರೂ ಬಂದು ಕೆಲಸದ ಮೇಲೆ ಬಂದು ಅಲ್ಲಿ ಕೆಲಸ ಕಲಿತು, ಅದೇನು ಅವರು ಒಳ್ಳೆ ಒಳ್ಳೆ ಟೆಕ್ನಿಷಿಯನ್ ಜೊತೆ ಕಲಿತಾರೋ, ಕೆಟ್ಟ ಟೆಕ್ನಿಷಿಯನ್ ಜೊತೆ ಕಲಿತಾರೋ, ಅದು ಹಿಂಗೆ ಅವ್ರು ಏನು ಕಲಿತಾರೋ ಅದನ್ನೇ ತಿಳ್ಕೊಂಡು ಮುಂದಕ್ಕೆ ಹೋಗ್ತಾ ಇದ್ದಾರೆ. ನಾವು ಅದಕ್ಕೊಂದು ಸ್ಟ್ರಕ್ಚರ್ ಹಾಕಿ ಒಬ್ಬ ಲೈಟ್ ಬಾಯ್ಗಿರ್ಬೋದು, ಒಬ್ಬ ಏನೋ ಕ್ಯಾಮ್ರಾಮ್ಯಾನ್ ಇರ್ಬೋದು, ಅದೊಂದು ಏನಾದರೂ ಸ್ಟ್ರಕ್ಚರ್ ಆಗಿ ಆ ಸ್ಕಿಲ್ನ ಡೆವಲಪ್ ಮಾಡಿದ್ರೆ I think ನಮ್ಮ ಇಂಡಸ್ಟ್ರಿ ಇನ್ನೂ ಚೆನ್ನಾಗಿ ಬೆಳಿಬೋದು ಅಂತ ನಾನು ನಂಬ್ತೀನಿ. ಯಾಕೆಂದರೆ we have seen this, ಅಂದರೆ ವೇರ್ ಎಜುಕೇಷನ್ ಅನ್ನೋದು ಬಂದಾಗ ಒಂದು ಪ್ರಾಸೆಸ್ಸಲ್ಲಿ ಖಂಡಿತ ಇಂಪ್ರೂವ್ ಆಗುತ್ತೆ. ಸ್ಟೋರಿ ರೈಟಿಂಗಿಂದ ಇಡ್ಬೋದು. ಯಾಕೆಂದರೆ ನಾವು ನನ್ನ ಇವಾಗ ನಮ್ಮ ಕನ್ನಡ ಇಂಡಸ್ಟ್ರಿ ಒಂದು 100, 200, 250 ಸಿನಿಮಾ ರಿಲೀಸ್ ಮಾಡುತ್ತೆ. ತುಂಬ I feel mass ಫಿಲ್ಮ್ಗಳೇ ಜಾಸ್ತಿ ಅನಿಸುತ್ತೆ. ಅಂದರೆ ಓಕೆ, ಮಾಸ್ ಫಿಲ್ಮ್ ಬೇಕು, ನಾವು ಹೀರೋ ವರ್ಷಿಪ್ ಮಾಡುವಂಥ ದೇಶ, ನಮ್ಗೆ ಇದೆಲ್ಲ ಇಷ್ಟ. ಬಟ್ ಅದರಲ್ಲಿ ಸ್ಟೋರಿ ಲೈನ್ ನೋಡಿದಾಗ ತುಂಬ ವೀಕ್ ಅನಿಸುತ್ತೆ ನನಗೆ, ಲಾಜಿಕ್ ಇಲ್ದಿರೋ ಸಿನಿಮಾಗಳು ತುಂಬ. ಸೊ ಅದೇನಾಗುತ್ತೆ, ಅದು ಕವರ್ ಆದಾಗ ಒಳ್ಳೆ ಸಿನಿಮಾಗಳಿಗೆ ಒಂದು ಒಳ್ಳೆ ಸಿನಿಮಾ ಅಂದರೆ ನಾನು ಕತೆ ಇದ್ದು ಒಳ್ಳೆ ಒಂದು ಫ್ಯಾಮಿಲಿ ಡ್ರಾಮಾ ಇರ್ಬೋದು, ಕಾಮಿಡಿ ಇರ್ಬೋದು, ಏನೇ ಇರ್ಬೋದು, ಅದು ಮುಚ್ಚೋಗುತ್ತೆ ಅಂತ ನನ್ನ ಭಾವನೆ. ಸೊ ಈಗ ನೋಡಿ, ನಾವು ರೂಪಾಂತರ <clears throat> release ಮಾಡಿದಾಗ ನಮ್ಮ ಜೊತೆಗೆ ಒಂದು 3-4 ಫಿಲ್ಮ್ ಬಂತು, ಫ್ಯಾಮಿಲಿ ಡ್ರಾಮಾ, ಕೆಂಡ, ಈ ಥರದ್ದೆಲ್ಲ. ಯಾವುದು ಸೆಕೆಂಡ್ ವೀಕಿಗೆ ಬರಲಿಲ್ಲ. ಏನಾಗ್ತಿದೆ, ಅವು ಥಿಯೇಟ್ರವರೆಲ್ಲ ನೋಡೋದು ಕಲೆಕ್ಷನ್ ಏನು ಮಾಡ್ತೀರಾ ಅಂತ. ಕಲೆಕ್ಷನ್ ಏನು ಮಾಡ್ತೀರಾ, ಡೆಡ್ ಪೂಲು, ರಾಯನು ಇದಕ್ಕೆ ಕಂಪೇರ್ ಮಾಡ್ತಾರೆ. ಅದೆಲ್ಲ ವೆರಿ ಹೈ ಬಡ್ಜೆಟ್ ಫಿಲ್ಮ್ಸ್. ನಾವು ಮಾಡ್ತಾ ಇರೋ ಒಂದು 2 ಕೋಟಿ 3 ಕೋಟಿ ಸಿನಿಮಾಗಳ ಜೊತೆ ನಾವು ಕಂಪೀಟೇ ಮಾಡೋಕ್ಕಾಗಲ್ಲ. ನಮ್ದು ಒಳ್ಳೆ ಕತೆ ಇದ್ರೂ ನಿಲ್ತಾ ಇಲ್ಲ. ಸೊ ಅದಕ್ಕೆ ಸ್ಟ್ರಕ್ಚರ್ ಹಾಕಿದ್ರೆ ನಮ್ಮ ಇಂಡಸ್ಟ್ರಿ ಅವರು ಒಳ್ಳೆ ಎಜುಕೇಷನ್ ಕೊಟ್ಟು ಇವತ್ತಿನ ಕಾಲಕ್ಕೆ if we can improve the capabilities of the person, I think it will improve.
So ಪೂಜೆಗೆ ಸಂಬಂಧಪಟ್ಟಂತೆ ಮತ್ತು ಅಂದರೆ ಪೂಜೆ ಹೊರತುಪಡಿಸಿ ಏನು ಮಾಡ್ಬೋದು ಅನ್ನೋದ್ರ ಬಗ್ಗೆ ಹೇಳಿದರು. ಆದರೆ ನನ್ನ ಇನ್ನೊಂದು ಪ್ರಶ್ನೆ ಇದೆ. ಈಗ ನಿಜ ನೀವು ಹೇಳ್ದಂಗೆ ಎಜುಕೇಷನ್ ಬೇಕು, ಸ್ಕಿಲ್ ಸೆಟ್ಟನ್ನು ಇಂಪ್ರೂವ್ ಮಾಡುವಂಥ ಒಂದು ಪ್ರೊಸೆಸ್ ಕ್ರಿಯೇಟ್ ಆಗಬೇಕು ಅನ್ನೋದು ಅದು ಯಾವಾಗಲೂ ಇದ್ದೇ ಇರುತ್ತೆ. ಹೊಸಬ್ರು ಬರ್ತಾರೆ, ಒಂದಷ್ಟು ತಪ್ಪುಗಳನ್ನ ಮಾಡ್ತಾರೆ, ಅಂಥವ್ರಿಗೆ ನಾವು ಗೈಡ್ ಮಾಡೋದು ಇದ್ದೇ ಇರುತ್ತೆ. ಆದರೆ ಆಲ್ರೆಡಿ ಇರುವಂಥವ್ರು ಒಳ್ಳೆ ಸಿನಿಮಾಗಳನ್ನ ಮಾಡ್ತಾ ಇದ್ದಾರೆ. ಈಗ ಫಾರ್ ಎಕ್ಸಾಂಪಲ್ ರೂಪಾಂತರದ ಬಗ್ಗೆ, ನಾನು ರೂಪಾಂತರ ಸಿನಿಮಾ ನೋಡಿಲ್ಲ, I am sorry, but ರೂಪಾಂತರದ ಬಗ್ಗೆ ನಾನು ತುಂಬ ಒಳ್ಳೆ ರಿವ್ಯೂ ಕೇಳಿದೆ, ತುಂಬ ಒಳ್ಳೆ ಮಾತುಗಳನ್ನ ಕೇಳಿದೆ. ಕೆಂಡ ಸಿನಿಮಾದ ಬಗ್ಗೆ ಏನಂತ ಕೇಳಿಲ್ಲ, ಬಟ್ ಕೆಟ್ಟ ಸಿನಿಮಾ ಅಂತೂ ಖಂಡಿತ ಆಗಿರ್ಲಿಕ್ಕಿಲ್ಲ, ಯಾಕಂದರೆ ಅವರು ಕೂಡ ಒಳ್ಳೆ ಸಿನಿಮಾ ಮಾಡಿದ್ರು ಮುಂಚೆ ಆ ಟೀಮ್. ಆಮೇಲೆ ಫ್ಯಾಮಿಲಿ ಡ್ರಾಮಾದು ಟ್ರೈಲರ್ ತುಂಬ ಚೆನ್ನಾಗಿತ್ತು, ಅದ್ರ ಬಗ್ಗೆ ಕೂಡ ಒಂದು ಒಂದು ಹೊಸದು ಏನೋ ಒಂದು ಫ್ರೆಶ್ ಅನ್ನಿಸ್ತಾ ಇತ್ತು. ಈ ಸಿನಿಮಾಗಳು ನೋಡ್ತಾ ಇಲ್ಲಲ್ಲ ಜನ ಯಾಕೆ? ಇವು ಇದೆಲ್ಲ ಅಂದರೆ ಫಾರ್ ಎಕ್ಸಾಂಪಲ್ ಬರೀ ನಾವು ರೂಪಾಂತರನೇ ತೊಗೋಣ. ರೂಪಾಂತರ ರಾಜ್ ಬಿ ಶೆಟ್ಟಿ ಅವರು ಒಳ್ಳೆ ಟ್ರ್ಯಾಕ್ ರೆಕಾರ್ಡ್ ಇದೆ, ಅವರು ಅದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಓಕೆ, ಅವರು ಇನ್ವಾಲ್ವ್ ಆಗಿದ್ದಾರೆ ಅಂದರೆ ಎಲ್ಲವನ್ನೂ ಕೂಡ ನೋಡಿರ್ತಾರೆ ಅವರು ಕೂಡ. ಆಮೇಲೆ ಅದ್ರ ಬಗ್ಗೆ ಒಳ್ಳೆ ಟಾಕ್ ಬಂದ್ಬಿಡಿ, ಅದು ಸುಮ್ಮನೆ ಅವ್ರು ಇದ್ದಾರೆ ಅಂತ ಚೆನ್ನಾಗಿದೆ ಅಂತ ಹೇಳ್ತಾ ಇಲ್ಲ ಸುಮಾರು. ಬಟ್ ಆ ಸಿನಿಮಾ ಯಾಕೆ ಕೊಡಲಿಲ್ಲ, ಯಾಕೆ ನಮ್ಮ ಜನ ನೋಡ್ತಾ ಇಲ್ಲ?
ಅದೇ ನನ್ನ ಪ್ರಶ್ನೆನೂ ಅದೇ ಇದೆ, ಏನಕ್ಕೆ ನೋಡ್ತಾ ಇಲ್ಲ ಗೊತ್ತಿಲ್ಲ ನಮಗೆ. ನಾವು ಒಂದು ಮಾರ್ಕೆಟಿಂಗ್ ರೀಚ್ ನಮ್ದೇನು ಅಷ್ಟಿಲ್ವೋ, ನಾವು ಹೇಗೆ ಮಾರ್ಕೆಟಿಂಗ್ ಮಾಡ್ಬೇಕು?
ಓಕೆ,
ಎಲ್ಲ ಕಡೆ ಮೊದಲು ನಮಗೆ ಪೋಸ್ಟ್ ಅಂಟ್ಸಕ್ಕೆ ಬಿಡೋರು, ಇವಾಗ ಬಿಡಲ್ಲ. ಅದು ಒಳ್ಳೇದು, we have to keep the city clean. But ಹೇಗೆ ರೀಚ್ ಮಾಡೋದು ನಮಗೆ ಗೊತ್ತಾಗ್ತಿಲ್ಲ. ಇವಾಗ ನಾವು ಒಂದು ಮಾರ್ಕೆಟಿಂಗ್ ಸ್ಪೆಂಡ್ ಅಂತ ಇಟ್ಕೊಂಡಿರ್ತೀವಿ, ನಮ್ಮ ಸ್ಪೆಂಡ್ಗೂ ಈ ಬೇರೆ ಸಿನಿಮಾ ನಮ್ಮ ಜೊತೆಗೆ ಬರುವಂಥ ಸ್ಪೆಂಡಿಗೆ ತುಂಬ ವ್ಯತ್ಯಾಸ ಇರುತ್ತೆ. ಫಾರ್ ಎಕ್ಸಾಂಪಲ್ ನಾವು ಬುಕ್ ಮೈ ಶೋಗೆ ಹೋದ್ರೇ, ಫಾರ್ ಎಕ್ಸಾಂಪಲ್ ನಾವಿವತ್ತು ಎಲ್ಲರೂ ಆದಷ್ಟು ಮೆಟ್ರೋಲಿರೋರು, ಈ ನಾವು ಸಾರಿ ನಾವು ಬೆಂಗಳೂರು ಮೆಟ್ರೋ ಆಗಲಿಲ್ಲ, ನಮ್ಮ ಕಾಸ್ಮೋಪಾಲಿಟನ್ ಅಂತ ಸಿಟಿನಲ್ಲಿ ಫಸ್ಟು ಪ್ಲೇಸ್ ನಾವು ಹೋಗೋದು ಟಿಕೆಟ್ ಬುಕ್ ಮಾಡೋಕ್ಕೆ ಬುಕ್ ಮೈ ಶೋ ಅಂತ.
ಹೌದು.
ಅಲ್ಲಿ ಹೋದಾಗ ಅಲ್ಲಿ ಒಂದಷ್ಟೆಲ್ಲ ನಮಗೆ ಕಾಣಿಸುತ್ತೆ ಸಿನಿಮಾಗಳು. ಅವಾಗ ಏನಾಗುತ್ತೆ, ನಮ್ಮ ಇವಾಗ ರೂಪಾಂತರ ಅಂತ ಸಿನಿಮಾ ಕಾಣಿಸ್ತಾ ಇದ್ರೆ ಒಬ್ಬ ಆಡಿಯನ್ಸ್ ಗೊತ್ತೂ ಆಗಲ್ಲ ಫಸ್ಟು ಈ ಥರದೊಂದು ಸಿನಿಮಾ ಇದೆ ಅಂತ.
ಹ್ಞೂ ಹ್ಞೂ ಹೌದು.
ಆಗೇನಾಗುತ್ತೆ, ಅಲ್ಲೂ ಅಲ್ಲಿ ಮಾರ್ಕೆಟಿಂಗ್ ಸ್ಪೆಂಡ್ ಅವರು ಫೋನ್ ಮಾಡಿ ಕೇಳ್ತಾರೆ, ನೋಡಿ ನೀವು ಇಷ್ಟು ದುಡ್ಡು ಕೊಟ್ಟರೆ ನಾವು ಇಲ್ಲಿ ಮೇಲ್ಗಡೆ ಬ್ಯಾನರಲ್ಲಿ ಹಾಕ್ತೀವಿ, ನಿಮ್ಮ ಪೋಸ್ಟಲ್ಲಿ ಬರೋಂಗೆ ಮಾಡ್ತೀವಿ.
ಹ್ಞೂ ಹ್ಞೂ
ಇದೆಲ್ಲ ತುಂಬ ಚಾಲೆಂಜಸ್ ಇದೆ. ಆ್ಯಂಡ್ ಆಮೇಲೆ ಏನಾಗುತ್ತೆ, ಒಂದು 4 ದಿನ ಆದಮೇಲೆ ನಿಮ್ಮದು ರೇಟಿಂಗ್ ಕಮ್ಮಿ ಆಗಿದೆ, ಇಷ್ಟು ದುಡ್ಡು ಕೊಟ್ಟರೆ ರೇಟಿಂಗ್ ಜಾಸ್ತಿ ಮಾಡ್ತೀವಿ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಒಂಥರ ಮಾಫಿಯಾ ಅನಿಸುತ್ತೆ ನನಗೆ. ಬಟ್ ಏನು ಮಾಡೋದು, ಇದೇ ಚಾನಲ್ಸ್ ಇರೋದು ಜನನ್ನ ತಲುಪ್ಸೋಕ್ಕೆ ನಮಗೆ.
ಹೌದು
ಇದ್ರಲ್ಲಿ ನೋಡಿದಾಗಲೇ ಗೊತ್ತಾಗೋದು. ಇಲ್ಲದ್ರೆ ಸೋಷಿಯಲ್ ಮೀಡಿಯಲ್ಲಿ ಹಾಕ್ತೀವಿ. ಸೋಷಿಯಲ್ ಮೀಡಿಯಾ ಏನಾಗುತ್ತೆ, ನನಗೆ ರೀಚ್ ಆಗೋರು, ನನ್ನ ಫಾಲೋ ಮಾಡೋರು ಅದನ್ನು ನೋಡ್ತಾರೆ, ಬಟ್ ಅಲ್ಲಿ ನೆಕ್ಸ್ಟ್ ನೋಡೋಕ್ಕಾಗಲ್ಲ.
ಹೌದು.
So it becomes a big challenge. ಏನಕ್ಕೆ ಬರ್ತಾ ಇಲ್ಲ? ಇನ್ನೊಂದು ಏನಾಗಿರಬಹುದು ಅಂದರೆ, ಇವಾಗ ಫಾರ್ ಎಕ್ಸಾಂಪಲ್ ಕಲ್ಕಿ ಈಗ 10 ಭಾಷೆಯಲ್ಲಿ ರಿಲೀಸ್ ಮಾಡ್ತಾರೆ. ಮೊದಲೇನಾಗ್ತಿತ್ತು, ಅವರು ಪ್ರೈಮರಿ ಭಾಷೆ ತೆಲುಗುನೋ ತಮಿಳು ಅದರಲ್ಲಿ ರಿಲೀಸ್ ಆಗೋದು, ಜನ ಅದನ್ನೇ ನೋಡಬೇಕಾಗಿತ್ತು. ಇವತ್ತು ಕನ್ನಡದಲ್ಲೂ ಅದು ಆ ಥರ ಪ್ರೊಡಕ್ಷನ್ ರಿಲೀಸ್ ಆಗಬೇಕಾದ್ರೆ ಏನಾಗುತ್ತೆ, ನಮಗೆ ಕಂಪೀಟ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಯಾಕಂದರೆ ನಮ್ಮ production values will not match ಅವ್ರ VFX ಅವರು ಇದೆಲ್ಲ. ಸೊ ಒಬ್ಬ ಆಡಿಯನ್ಸ್ ಆಗಿ ಅವನು ಬಾಕ್ಸ್ ಆಫೀಸ್ ಹತ್ರ ಹೋದಾಗ, ಏ ಕಲ್ಕಿ ಇದೆಯಲ್ಲ ಅದನ್ನು ನೋಡೋಣ ಅಂತ ಒಳಗಡೆ ಹೋಗ್ಬೋದು.
Correct correct. ಮತ್ತು ಅಲ್ಲಿ ಏನು ಆ್ಯಕ್ಟರ್ಗಳಿದ್ದಾರೆ, ಅಮಿತಾಬ್ ಬಚ್ಚನ್ ಮತ್ತು ಪ್ರಭಾಸು, ದೀಪಿಕಾ ಎಲ್ಲ ಕನ್ನಡದಲ್ಲೇ ಮಾತಾಡ್ತಾ ಇದ್ದಾರೆ ಅಲ್ವಾ?
ಹೌದು, ಎಕ್ಸಾಕ್ಟ್ಲಿ, ಹೌದು,
ಸೊ ಈಗ ಇವತ್ತು ಅಂದರೆ ಈಗ ತಾನೇ ಕಂಡುಬಿಡ್ತಿರುವಂತಹ ಈ ಮಕ್ಕಳು, 13-14 ವರ್ಷದ ಮಕ್ಕಳಿಗೆ, ಅವ್ರಿಗೆ ಈಗ ನಮ್ಮ ಕನ್ನಡದೇ ಸಿನಿಮಾ ನೋಡ್ಬೇಕನ್ನೋದು ಆ ಥರದ್ದು ಏನೂ ಇಲ್ಲ.
ಏನೂ ಇಲ್ಲ. ಹೌದು
ಅವ್ರು ಏನು ಚೆನ್ನಾಗಿದೆ ಅದು ನೋಡ್ತಾರೆ. ಅದು ಕನ್ನಡದಲ್ಲೇ ಸಿಗ್ತಾ ಇದ್ಮೇಲೆ ಅವ್ರು ಯಾಕೆ ಅದನ್ನು ಏನು ಕನ್ನಡ ಸಿನಿಮಾ ಕನ್ನಡ ಇದೆ ಅಂತ ಹೇಳಿ ನಾನು ರೂಪಾಂತರಕ್ಕೆ ಹೋಗ್ಬೇಕಂತ ಅವ್ರಿಗಿಲ್ಲ.
ಹೌದು, ಇಲ್ಲ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್,
ಇದು ಚೆನ್ನಾಗಿ ಯಾವ್ದಿದೆ ಅದಕ್ಕೆ ಹೋಗ್ತಾರೆ ಅನ್ನೋದು. ಬಟ್ ನನ್ನ ಪ್ರಶ್ನೆ ಇರೋದು ಏನಂತಂದರೆ, ರೂಪಾಂತರ ಅಂದರೆ ಎಕ್ಸಾಂಪಲ್, ರೂಪಾಂತರ ಅನ್ನೋದು ಒಂದು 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 ರೂಪಕ ಅಂತ ಅನ್ಕೊಳ್ಳಿ. ಒಂದು ಒಳ್ಳೆ ಸಿನಿಮಾಗೆ ಒಂದು ಎಕ್ಸಾಂಪಲ್ ತಗೋತಾ ಇದ್ದೀನಿ. ಆ ಸಿನಿಮಾನ ಯಾಕೆ ಜನ ನೋಡೋಕೆ ಬರಲಿಲ್ಲ ಅನ್ನೋದು ಪ್ರಶ್ನೆ ಹಾಗೆ ಉಳಿತಾ ಇದೆ ನನಗೆ. ಅಂದರೆ ಈಗ ನೀವು ಮಾರ್ಕೆಟಿಂಗ್ ಅದು ಮಾರ್ಕೆಟಿಂಗ್ ನೀವು ಮಾಡಿರ್ತೀರಾ, ನೀವು ಸ್ಪೆಂಡ್ ಮಾಡಿರ್ತೀರಾ, ಆಮೇಲೆ ಅಂದರೆ ಈಗ ನೀವು ಅದೆಷ್ಟೆಲ್ಲ ಮಾಡಿದ ಮೇಲೂ ಕೂಡ ನೀವು ಮತ್ತೆ ಸ್ಪೆಂಡ್ ಮಾಡಬೇಕು ಅಂತಂದರೆ ಅಲ್ಲಿ ಪ್ರೈಮರಿ ಆಡಿಯನ್ಸ್ ಏನಿದೆ ಮೊದಲನೇ ವಾರದಲ್ಲಿ ಬರುವಂಥ ಥಿಯೇಟ್ರ್ ಜನನೇ ಬಂದಿಲ್ಲ ಅಂತ ಅರ್ಥ.
ನಿಜ ನಿಜ,
ಸೊ ಅಲ್ವಾ, ಅಲ್ಲೇ ನಿಮ್ಮದು ರೇಟಿಂಗ್ ಕಡಿಮೆ ಆಗುತ್ತೆ. ಅಲ್ಲಿ ನೀವು ಏನು ಹೇಳಿ, ನಿಮ್ಗೆ ಯಾವುದೋ ಸ್ಲಾಟ್ ಸಿಗುತ್ತೆ, ಬೆಳಿಗ್ಗೆ 10 ಗಂಟೆಗೆ ಸಿಗುತ್ತೆ, ರಾತ್ರಿ 10 ಗಂಟೆಗೆ ಸಿಗುತ್ತೆ.
ಕರೆಕ್ಟ್,
ಯಾಕಂದರೆ ರಾಯನ್ ಕೊಡಬೇಕು, ಅವನು ಕಲೆಕ್ಷನ್ ಬರೋದು ನೋಡ್ತಾನೆ ಆಬ್ವಿಯಸ್ಲಿ.
ಹೌದು ಹೌದು
ಸೊ ಅಂದರೆ ನನ್ನ ಪ್ರಶ್ನೆ ಏನಂದರೆ, ಕನ್ನಡ ಸಿನಿಮಾ ಇಂಡಸ್ಟ್ರಿ ಬಗ್ಗೆ ಒಂದು ಮೂಲಭೂತವಾದ ಅಂದರೆ ಫಂಡಮೆಂಟಲಿ ಒಂದು ಪರ್ಸೆಪ್ಷನ್ ಒಂದು ಕ್ರಿಯೇಟ್ ಆಗಿದೆ. ಆ ಪರ್ಸೆಪ್ಷನ್ ಏನಂದರೆ ಕನ್ನಡ ಸಿನಿಮಾಗಳು ಚೆನ್ನಾಗಿರಲ್ರಿ ಅನ್ನೋ ಥರ ಪರ್ಸೆಪ್ಷನ್ ಕ್ರಿಯೇಟ್ ಆಗಿದೆಯಾ ಅನ್ನೋದೊಂದು ನನ್ನ ಅನುಮಾನ.
ಹೌದು, ಆಗಿದೆ ಅನಿಸುತ್ತೆ ನನಗೂ. ಯಾಕೆಂದರೆ ಈಗ ನಾನು ಬೇರೆಯವ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ ಬರ್ತಾ ಇಲ್ಲ ಅಂತ. ನಾನೇ ಎಷ್ಟು ಕನ್ನಡ ಸಿನಿಮಾ ಥಿಯೇಟ್ರಲ್ಲಿ ಹೋಗಿ ನೋಡ್ತೀನಿ ಅಂತ ಒಂದು ದೊಡ್ಡ ಪ್ರಶ್ನೆ ಆಗುತ್ತೆ.
ನೋಡ್ತೀನಿ. ಹ್ಞೂ ಹ್ಞೂ
ನಾನು ಒಪ್ಕೋಬೇಕು, ನಾನು ಅಷ್ಟು ನೋಡಲ್ಲ.
ಕರೆಕ್ಟ್.
ಈಗ ಒಂದು ನೀವು ಹೇಳ್ದಾಗೆ ನನಗೆ ರೂಪಾಂತರ ಅಂತ ಸಿನಿಮಾ ಬಂದಾಗ ನನಗೂ ಆ ನ್ಯೂಸ್ ತಲುಪ್ತಿಲ್ಲ.
ಹ್ಞೂ
ಈ ಥರದೊಂದು ಸಿನಿಮಾ ಬಂದಿದೆ ಅಂತ. ನನಗೆ ರೀಚ್ ಆಗೋ ಅಷ್ಟೊತ್ತಿಗೆ ಆ ಸಿನಿಮಾ ಇರಲ್ಲ.
ಇರಲ್ಲ, ಹೌದು.
ಈ ಒಂದು ಕನ್ನಡ ಸಿನಿಮಾ ಈ ಒಬ್ಬ audience who is wants to watch, ನೋಡಬೇಕು ಅಂತ ಕನ್ನಡ ಸಿನಿಮಾನೇ ನಾನು ನೋಡ್ತೀನಿ ಬಂದಾಗ ಅಂತ ಕಾಯೋನ್ಗೆ ಎರಡನೇ ಅಥವಾ ಮೂರನೇ ವಾರಕ್ಕೆ ತಲುಪುತ್ತೆ.
ಹಾಂ,
ಬಟ್ ಅಷ್ಟು ಸಸ್ಟೇನೇ ಆಗಲ್ಲ ನಮ್ಮ ಸಿನಿಮಾಗಳು.
ಕರೆಕ್ಟ್ ಕರೆಕ್ಟ್,
ಆ ಮೂರನೇ ವಾರಕ್ಕೆ ಹೊಟ್ಟೋಗಿರುತ್ತೆ. ನನಗೆ ಇವಾಗ ನಾನು ಮರ್ತು ಬಿಟ್ಟೆ ಅದು ಯಾವುದೋ ಒಂದು ಸಿನಿಮಾ, ನಾನು ಅದು ಬಂದಾಗ ನಾನು ಹೋಗಿ ನೋಡ್ತೀನಿ ಅನ್ನೋ ಅಷ್ಟೊತ್ತಿಗೆ ಎಲ್ಲೂ ಇಲ್ಲ ಅದು.
ಹೌದು. ನಾನು ಕೂಡ ಇದು ಯಾವ್ದು ಹೇಳಿ, ಇದು ರಿಷಬ್ ಶೆಟ್ಟಿ ಅವ್ರು ಪ್ರೊಡಕ್ಷನ್ ಮಾಡಿದ್ರಲ್ಲ ಒಂದು ನಮ್ಮ ಉತ್ತರ ಕರ್ನಾಟಕದ್ದು,
ಹಾಂ, ಹೌದು ಹೌದು, ನಮ್ಮ ಜೈಶಂಕರ್ ಅವ್ರದ್ದು. ಕರೆಕ್ಟ್ ಕರೆಕ್ಟ್, ಹೌದು, ನೀವು ಹೇಳಿದ್ದು ಕರೆಕ್ಟ್.
ಹಾಂ, ಆ ಸಿನಿಮಾ ನಾನು ನೋಡಬೇಕು ಅಂತ ಅನ್ಕೊಂಡೆ, ನೋಡಿದರೆ ಇಲ್ವೇ ಇಲ್ಲ.
ಹ್ಞೂ,
ಒಂದು ವಾರದಲ್ಲಿ ಅದು ಕೂಡ ಇಲ್ಲ, ಸಿನಿಮಾ ಕೂಡ ಇಲ್ಲ.
ಹೌದು, ಅದು ಇಲ್ಲ, ತುಂಬ ಕಷ್ಟ ಇದೆ. ಪೃಥ್ವಿ ಕೋನವ್ರು ನೋಡಿ, ಇವರು ಪಿಂಕಿಯಲ್ಲಿ ಮತ್ತು 17-8 ಅಂತ ಮಾಡಿದ್ರಲ್ಲ, ಒಂದು 20 ಫೆಸ್ಟಿವಲ್ಗೆ ಹೋಗಿರ್ಬೇಕು ಅದು. ಎಲ್ಲ ಕಡೆ ತುಂಬ ಕಡೆ ಗೆದ್ದಿದೆ. ಬಟ್ ಅದು ಥಿಯೇಟ್ರಲ್ಲಿ ರಿಲೀಸ್ ಆದರೆ 4 ದಿನ ಓಡಲ್ಲ. ಇವಾಗ ಅದಕ್ಕೆ ಅಷ್ಟು ನಮ್ಮ ಮೀಡಿಯಾ ಕವರ್ ಮಾಡಿರ್ತಾರೆ, ಅಂದರೆ ಒಳ್ಳೆ ಸಿನಿಮಾ ಅಂತ. ಬಟ್ ಥಿಯೇಟ್ರಲ್ಲಿ ಜನ ಹೋಗಲ್ಲ. It is a very challenging task for all of us.
Correct.
ನಾವು ಇವಾಗ ಇನ್ನೇನು ಹೇಳಬೇಕು ಅಂತ ಗೊತ್ತಿಲ್ಲ ನಮಗೆ, ಇದಕ್ಕೆ ಒಳ್ಳೆ ಸಿನಿಮಾ ಅಂತ.
ಇಲ್ಲ, ನನಗೊಂದು ಒಂದು ಅದ್ರ ಬಗ್ಗೆ ಒಂದು I have ಒಂದು ಪರ್ಸೆಪ್ಷನ್ ನಾನು ಹೇಳ್ತೀನಿ.
ಹ್ಞೂ,
ಈಗ ಒಂದು 20-30 ವರ್ಷದ ಹಿಂದೆ ಈ ಈ ಈ ಆರ್ಟ್ ಸಿನಿಮಾಗಳಂತಾನೆ ಇರ್ತಿದ್ವು. ಓಕೆ ಓಕೆ, ಒಂದಷ್ಟು ನಿರ್ದೇಶಕರು ಅದಕ್ಕೆ ಪ್ರಶಸ್ತಿಗಳು, ಆ ಸಿನಿಮಾಗಳನ್ನ ದೇವರಣೆ ನೋಡೋಕ್ಕಾಗ್ತಿರ್ಲಿಲ್ಲ.
ಕರೆಕ್ಟ್, ಹೌದು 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 ಹೌದು. ಹ್ಞೂ
ಈಗ ನಾನು ಹೇಳೋದು, ನೀವು ಅದ್ಭುತವಾದ ಕತೆ ಹೇಳಿದಿರಾ, ಅದ್ಭುತ ಸಂದೇಶ ಇದೆ, ಪ್ರಶ್ನೆ ಇಲ್ಲ, ನೋಡಿಸ್ಕೊಳ್ಳೋಂಥ ಕ್ವಾಲಿಟಿ ಇರಬೇಕು, ಎಲ್ಲಕ್ಕಿಂತ ಮುಖ್ಯ.
ಹ್ಞೂ, ಕರೆಕ್ಟ್ ಕರೆಕ್ಟ್,
ಈಗ ಮಹಾಭಾರತನೇ ನೀವು ಸಂದೇಶ ಇಲ್ವಾ ಮಹಾಭಾರತದಲ್ಲಿ, ಇದೇ ತಾನೇ ರಾಮಾಯಣದ, ಅದನ್ನ ನೋಡೋ ಥರ ಮಾಡಲ್ವಾ ನಾವು?
ಖಂಡಿತ,
ಇನ್ the sense ಅದನ್ನು ಓದಿದ್ರೆ ಓದ್ಬೇಕನ್ಸುತ್ತೆ ಅಲ್ವಾ?
ಹೌದು ಹೌದು ಹೌದು.
ನೀವು ಅಷ್ಟು ಅದ್ಭುತ ಸಂದೇಶ ಇಟ್ಟುಕೊಂಡು ಕೂಡ ನೋಡುವಂಥ ಗುಣ ಇಲ್ಲ ಅಂದರೆ ವೇಸ್ಟ್ ಅದು.
ಹ್ಞೂ, ನಿಜ,
ರಾಮಾಯಣದಲ್ಲೇ ನಿಮಗೆ ನೋಡುವಂಥ ಗುಣ ಇದೆ, ಮಹಾಭಾರತದಲ್ಲಿ ನೋಡುವಂಥ ಗುಣ ಇದೆ ಅಂದಮೇಲೆ ನೀವು ಅದಕ್ಕಿಂತ ಗ್ರೇಟ್ ಕ್ರಿಯೇಟ್ ಮಾಡ್ತಾ ಇದ್ರೆ ಇಲ್ಲ ತಾನೇ? ಅಂದರೆ ಸುಮ್ಮನೆ ಎಕ್ಸಾಂಪಲ್ ಹೇಳಿ.
ಇಲ್ಲ, ಹೌದು, ನಮ್ಮ ಎಲ್ಲ ಕತೆಗಳು ಬಂದಿರೋದು ಅದೆರಡರಿಂದಾನೆ.
ಸೊ ನಿಮ್ಮ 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 ಸಿನಿಮಾಗಳಲ್ಲಿ ನೋಡಿಸ್ಕೊಳ್ಳುವ ಗುಣ ಇಲ್ಲ ಅಂದಮೇಲೆ ಇಟ್ಸ್ ಜನ ಬರಲ್ಲ.
ನಿಜ ನಿಜ,
ನಾವೇನೇ ನೀವು ಅದಕ್ಕೆ ಸ್ವರ್ಣ ಕಮಲ ಅಲ್ಲ, ನೀವು ಇನ್ನೂ ಯಾವ ಕಮಲ ಕೊಡಿ, people will not come to watch it.
ಕರೆಕ್ಟ್ ಕರೆಕ್ಟ್,
But ಅದಾದ ನಂತರದ ವರ್ಷಗಳಲ್ಲಿ ಅದನ್ನು ಗ್ಯಾಪ್ ಮಾಡೋ, ಆ ಬ್ರಿಡ್ಜನ್ನು ಒಂದು ಗ್ಯಾಪ್ ಮಾಡುವಂಥ ಪ್ರಯತ್ನಗಳು ನಡೆದು, ಅಂದರೆ ಒಳ್ಳೆ ಸಂದೇಶ ಇದೆ, ಒಳ್ಳೆ ಕಥೆ ಇದೆ, ಒಳ್ಳೆ ರೀತಿಲಿ ಹೇಳಿದ್ದಾರೆ, ಜೊತೆಗೆ ನೋಡಿಸ್ಕೊಳ್ಳುವಂಥ ಕ್ವಾಲಿಟಿ ಕೂಡ ಇದೆ.
ಹೌದು ಹೌದು.
ಆ ಸಿನಿಮಾಗಳು ಬಂದ್ವಲ್ಲ, ಆ ಸಿನಿಮಾಗಳನ್ನ ಫಾರ್ ಎಕ್ಸಾಂಪಲ್ ಈಗ ನಮ್ಮ ನಾಗಾಭರಣ ಅವ್ರು ಮಾಡಿರುವಂಥ ಸಿನಿಮಾಗಳು ಎಕ್ಸಾಂಪಲ್ ಹೇಳ್ತಾ ಇರೋದು, ಆ ಎಷ್ಟೋ ಸಿನಿಮಾಗಳು ಕಮರ್ಷಿಯಲಿ ಹಿಟ್ ಆಗಿವೆ, ಈಗಲೂ ಕೂಡ ನೋಡುವಂಥ ಸಿನಿಮಾಗಳು ಮಾಡಿದ್ದಾರೆ ಅವರು.
ಹ್ಞೂ, ನಿಜ, ಕರೆಕ್ಟ್.
ಸೊ ಆ ಥರ ಸಿನಿಮಾಗಳನ್ನ ಏನು ಬಂದು ಅದು ಆ ಚಳುವಳಿ ಕಂಟಿನ್ಯೂ ಆಗಲಿಲ್ಲ ಅಂತ.
ಹೌದು, ಅದು ಎಲ್ಲೋ ಒಂದು ಕಡೆ ಬ್ರೇಕ್ ಆಯಿತು. ಫಾರ್ ಎಕ್ಸಾಂಪಲ್ ನೋಡಿ, ಅಂದರೆ ಮಧ್ಯ ಮಧ್ಯದಲ್ಲಿ ಬಂತು ತಿಥಿ, ರಾಮರೆಡ್ಡಿ ಅವ್ರದ್ದು ನೋಡಿ, ಯಾರು ಸ್ಟಾರ್ಸ್ ಇಲ್ಲ ಅದರಲ್ಲಿ, ಯಾವುದೋ ಒಂದು ಹಳ್ಳೀಲಿ ತೆಗ್ದಿದ್ದಾರೆ, ಎಷ್ಟು ರಾನೆಸ್ ಇದೆ ಅದರಲ್ಲಿ ಅಂದರೆ ನೀವೇನೋ ಒಂದು ಗದ್ದೆಯಲ್ಲಿ ಕುತ್ಕೊಂಡು ಒಂದನ್ನು ಕತೆ ನೋಡ್ತಾ ಇದ್ದೀರಾ ಅನ್ಸುತ್ತೆ.
ಹಾಂ, ಫಾರ್ ಎಕ್ಸಾಂಪಲ್, ಹೌದು. ಕರೆಕ್ಟ್.
ಸಿ, ಅದು ನೀವು ಹೇಳ್ದಂಗೆ ಸಾಕಷ್ಟು ಅವಾರ್ಡ್ ಗೆಲ್ತು, ಥಿಯೇಟ್ರಿಗೂ ಬಂತು, ಥಿಯೇಟ್ರಲ್ಲೂ ಜನ ನೋಡಿದ್ರು. ಬಟ್ ಆ ಕನ್ಸಿಸ್ಟೆನ್ಸಿ ಎಲ್ಲೋ ಬ್ರೇಕ್ ಆಗ್ತಾ ಇದೆ. ನಾನೊಂದ್ಸತಿ ಈ ಲಾಸ್ಟ್ ಒಂದು 2 ವರ್ಷದಿಂದ ಇದೇ ಥರ ಈ OTTಗಳ ಹತ್ರ ಮಾತಾಡಬೇಕಾದ್ರೆ ಅವರು ಅದೇ ಹೇಳಿದ್ರು, ಪ್ರಾಬ್ಲಮ್ ಕನ್ನಡ ಸಿನಿಮಾಲಿ ಏನು ಅಂದರೆ, ನೋಡಿ ನಮಗೆಲ್ಲ ಫಾರ್ ಎಕ್ಸಾಂಪಲ್ ಮಲಯಾಳಮಲ್ಲಿ 10 ಸಿನಿಮಾ ನಮಗೆ ಬಂದರೆ ನಮಗೆ ಗೊತ್ತು 10 ಓಡಲ್ಲ, ಬಟ್ ಒಂದು ಎರಡೋ ಮೂರೋ ಕ್ಲಿಕ್ ಆಗುತ್ತೆ. ಬಟ್ ನಮಗೆ ಕನ್ನಡದಲ್ಲಿ 10 ಬಂದಾಗ 10 ಅಂದರೆ 10ರಲ್ಲಿ ಒಂದು ಸಿಗ್ತಾ ಇಲ್ಲ ನಮಗೆ ಹಾಗೆ.
100 ಬಂದರೆ ಅದರಲ್ಲಿ ಒಂದು ಎರಡು ಓಡುತ್ತೆ.
ಸೊ ಅದು ದೊಡ್ಡ ಚಾಲೆಂಜ್. ಅದಕ್ಕೋಸ್ಕರ OTT ಅವರು ಮುಂದೆ ಬರ್ತಿಲ್ಲ ನಮ್ಮ ಸಿನಿಮಾಗಳು ತೊಗೊಳಕ್ಕೆ. ಯಾವುದೋ ಒಂದು ಆಫ್ ಬೀಟ್ ಅಂತಾರೆ. ಇವಾಗ ಫಾರ್ ಎಕ್ಸಾಂಪಲ್ ರೂಪಾಂತರಕ್ಕೇನೆ ನಾನು ಇವ್ರ ಹತ್ರ ಹೋಗಿಲ್ಲ ಅಂತಿಲ್ಲ, ಎಲ್ಲರ ಹತ್ರ ಹೋಗಿದ್ದೀನಿ ನಾನು ಪುಷ್ ಮಾಡೋಕ್ಕೆ. ಎಲ್ಲ ನೋಡಿದವರಲ್ಲ. ಇವಾಗ ಫಾರ್ ಕಾರ್ತಿಕ್ ಸುಬ್ರಾಜ್ ನೋಡಿ ನಮಗೆ ಒಂದು ವೀಡಿಯೋನೂ ಕೊಟ್ಟಿದ್ದಾರೆ. ಮಹೇಶ್ ನಾರಾಯಣನ್ ಈ ಸುಲ್ತಾನು, ಸಿಯು ಮತ್ತು ಟೇಕ್ ಆಫ್ ಈ ಥರ ಫಿಲ್ಮ್ಸ್ ಎಲ್ಲ ಮಾಡಿದ್ದಾರೆ. ಅವರು ಒಳ್ಳೆ ಇದುಗಳು. ಶ್ರೀರಾಮ್ ರಾಘವನ್ ನೋಡಿದ್ದಾರೆ, ನಿಖಿಲ್ ಅದ್ವಾನಿ ನೋಡಿದ್ದಾರೆ, ಇವರೆಲ್ಲನೂ ಪ್ರಯತ್ನ ಪಟ್ಟರು. ಆದರೂ ನಮಗೆ we could not sell it. So ಇಲ್ಲ, ನಾವು we are only going to probably with pay per view on Amazon hopefully.
ಅದನ್ನು ಇನ್ನೂ ಸೇಲ್ ಮಾಡೋಕ್ಕಾಗಿಲ್ಲ ನೀವು. okay. ಹ್ಞೂ ಹ್ಞೂ ಹ್ಞೂ
ಇನ್ನೂ ಇದು ಗೊತ್ತಿಲ್ಲ ನನಗೆ, ಮಾತುಕತೆಗಳು ನಡೀತಾ ಇದೆ. ಬಟ್ ನಮಗಿರೋ ಆಪ್ಷನ್ಸ್ ತುಂಬ ಲಿಮಿಟೆಡ್ ಇವಾಗ. ಬೈಔಟ್ ಅಂತೂ ಕನ್ನಡ ಸಿನಿಮಾಗಳಿಗೆ ಆಗ್ತಾ ಇಲ್ಲ, unless I think you are star value ಏನಾದಿದ್ದರೆ ಆಗ್ತಾ ಇದೆ ಅನ್ಸುತ್ತೆ ಅಷ್ಟೇ. ಬಟ್ ಇದಂತೂ ಇದು ನಮ್ಮ ಡೈರೆಕ್ಟ್ ಬೈಔಟ್ ತುಂಬಾ ಕಮ್ಮಿ ಕನ್ನಡಲ್ಲಿ, ಬೇರೆ ಭಾಷೆಗಳಾಗೋಂಗೆ ಆಗ್ತಾ ಇಲ್ಲ ನಮ್ಮಲ್ಲಿ.
ಸೊ ಅದ್ರ criteria again it comes to ಏನೋ ಬಾಕ್ಸ್ ಆಫೀಸಲ್ಲಿ ಹೆಂಗೆ ಕಲೆಕ್ಷನ್ ಮಾಡಿದೆ ಸಿನಿಮಾ ನಿಮ್ಮದು ಅನ್ನೋದೇ ಬರುತ್ತೆ.
ಒಂದು ಅದು ಇದೆ. ಅಂದರೆ ನಮಗೆ ಗೊತ್ತು, ನನಗೆ ತಿಳಿದ ಮಟ್ಟಿಗೆ ಮೊದಲು ನೀವು ರಿಲೀಸ್ ಮಾಡ್ತಿರೋ ಇಲ್ವೋ ಡೈರೆಕ್ಟ್ OTT release ಅಂತೆಲ್ಲ ಮಾತಾಡಿ ಒಂದು ಡೀಲ್ ಆಗ್ತಾಯಿತ್ತು. ಇವಾಗ ಏನು ಹೇಳ್ತಾ ಇದ್ದಾರೆ, ಇಲ್ಲ ಥಿಯೇಟ್ರ್ ರಿಲೀಸ್ ಮಾಡ್ಕೊಂಬನ್ನಿ ಆಮೇಲೆ ಮಾತಾಡೋಣ ಅಂತಾರೆ.
ಹ್ಞೂ ಹ್ಞೂ
ಸೊ ಥಿಯೇಟ್ರ್ ರಿಲೀಸ್ ಮಾಡಿದ್ಮೇಲೂ ಏನಂತಾರೆ, ಇವಾಗ ಫಾರ್ ಎಕ್ಸಾಂಪಲ್ ನಮಗೆ ಯಾವಾಗ ಮಧ್ಯಾಹ್ನ 12 ಗಂಟೆಗೆ ಒಂದು ಶೋ ಸಿಗುತ್ತೋ ಇಲ್ಲ 3 ಗಂಟೆಗೆ, ಯಾರೂ ಬರಲ್ಲ ಆ ಟೈಮಲ್ಲಿ, ನೋಡಿ ನಿಮ್ಮ ಟಿಕೆಟ್ ಸೇಲ್ಸ್ ಇಲ್ಲ ನಮ್ಗೆ ಕೊಡೋಕ್ಕಾಗಲ್ಲ ಅಂತಾರೆ. ಸೊ ಈ ಥರದ್ದು ಒಂದು ದೊಡ್ಡ ಗೊಂದಲದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀವಿ ನಾವು. ಅನ್ಲೆಸ್ ಇವಾಗ ನಿಮ್ಮ ಸ್ಟಾರ್ ಇದ್ದಾಗ ನಿಮ್ಗೆ ಅಷ್ಟು ಖರ್ಚು ಮಾಡ್ತಾಯಿದ್ದೀರಾ, ಟಿಕೆಟ್ ಸೇಲ್ ಆಗ್ತಿದೆ. ನನಗೆ ಗೊತ್ತಿರೋ ಪ್ರಕಾರ ಒಂದಷ್ಟು ಜನ ಅವರೇ ಟಿಕೆಟ್ ಕೊಂಡ್ಕೊಂಡು ಕಳಿಸಿ ಹೋಗಿ ಕೂತ್ಕೊಳ್ಳಿ ಅಂತೆಲ್ಲ ಪುಷ್ ಮಾಡೋ, ಸೊ ಆ ಥರದ್ದೆಲ್ಲ ಆದಾಗ
ಅದು ತುಂಬ ನಡೀತಾ ಇದೆ. ಈ ಕಮರ್ಷಿಯಲ್ ಸಿನಿಮಾಗಳಂತ ನಾವೇನು ಹೇಳ್ತೀವಿ ಅಂದರೆ ಸ್ಟಾರ್ಗಳನ್ನ ಹೊರತುಪಡಿಸಿ ಕಮರ್ಷಿಯಲ್ ಸಿನಿಮಾಗಳಿರ್ತವೆ, ಎಲ್ಲರೂ ಕೂಡ ಅದೇ ಥರ ಮಾಡ್ತಾ ಇದ್ದಾರೆ.
ಸೊ ಆ ಥರದ್ದು ಮಾಡೋಕ್ಕಾಗಲ್ಲ ನಮ್ಮಂಥ ಇಂಡಿಪೆಂಡೆಂಟ್ ಇದು ಮೇಕರ್ಸ್ಗೆ. ಸೊ ಆವಾಗ ಇದನ್ನು ಹೆಂಗೆ ಸಾಲ್ವ್ ಮಾಡೋದು ಅಂತ ಗೊತ್ತಿಲ್ಲ. ನಾನು ಆ್ಯಕ್ಚುಲಿ ರೀಸೆಂಟಾಗಿ ಒಂದು ಲಾಸ್ಟ್ ಇಯರ್ ನಾವು ಅಂದ್ಕೊಂಡಿದ್ದು ಸುಚಿತ್ರಾನಲ್ಲಿ ನಾವೇ ಒಂದು can we invite people to release here ಅಂತ ಒಂದು ಪ್ಲ್ಯಾನ್ ಇತ್ತು. ಬಟ್ ಅದಕ್ಕೆ ಬೇರೆ ಸಿನಿಮಾಟೋಗ್ರಫಿ ಆ್ಯಕ್ಟ್ ಇದೆ, ಏನೇನೋ ಬೇರೆ ಬೇರೆ ಆ್ಯಕ್ಟ್ಸ್ ಇದೆ. We are still working out to see if we can release independent films like that, where ಇವಾಗ ರಂಗಶಂಕರದಲ್ಲಿ 7:30ಗೆ ಹೇಗೆ ಒಂದು ನಾಟಕ ಆಗುತ್ತೋ, ನಾವು 7 ಗಂಟೆಗೆ ಒಂದು ಸಿನಿಮಾ ಆಗುತ್ತೆ.
ಪ್ರತಿದಿನ.
ನೀವು ದಿನ ಬಂದರೆ ಒಂದು ಟಿಕೆಟ್ ತೊಗೊಂಡು ಒಂದು ಸಿನಿಮಾ ನೋಡ್ಬೋದು. It will be properly curated by Suchitra. ಅಂದರೆ ನಾವು ಒಂದ್ಸತಿ ನೋಡ್ತೀವಿ ಈ ಸಿನಿಮಾ ಹಾಕ್ಬೋದಾ ಇಲ್ಲಿ ಅಂತೆಲ್ಲ, but we will like to support ಈ ಥರ ಇಂಡಿಪೆಂಡೆಂಟ್ ಸಿನಿಮಾಗಳನ್ನ.
ಯಾವಾಗ ರಿಲೀಸಿಗೆ ಸಿಗಲ್ಲ. ಇವಾಗ ನೋಡಿ, ನೀವು ಕೇಳಿದ್ರಲ್ಲ ಇವಾಗ ಅದೇ ಒಂದು ರಿಷಬ್ ನಮ್ಮ ಜೈಶಂಕರ್ ಫಿಲಮು ಅವ್ರದ್ದು ಇವಾಗ ನೀವು 4 ದಿನ ಮೇಲೆ ಸಿಗದೇ ಇದ್ರೆ ಸುಚಿತ್ರ ಅಂತ ಕಡೆ ಒಂದು ಕಡೆ ನಮ್ಗೊಂದು ಆಪರ್ಚುನಿಟಿ ಮಾಡ್ಕೊಡೋಕ್ಕಾಗತ್ತಾ ಅಂತ ಟ್ರೈ ಮಾಡಬೇಕು.
ಹ್ಞೂ ಹ್ಞೂ ಕರೆಕ್ಟ್.
ಸೊ ನಮಗೇನು ಪ್ರಾಫಿಟ್ ಮಾಡಬೇಕು ಅಂತಿಲ್ಲ, ನಮ್ಗೆ ಅಟ್ಲೀಸ್ಟ್ ಅಲ್ಲಿ ನಡೆಸುವಂಥ ಖರ್ಚು ಸಿಕ್ಕಿದ್ರೆ we can share it with the film maker and run this kind of films.
ಭಾಳ ಒಳ್ಳೆ ಐಡಿಯಾ. ಜನತಾ ಥಿಯೇಟರ್ ಅಂತ ಒಂದು ಕಾಲಕ್ಕೆ ಈ ಗೌರ್ಮೆಂಟ್ ಏನೋ ಒಂದು ಬಜೆಟನ್ನು ಅನೌನ್ಸ್ ಮಾಡಿ ಯಥಾ ಪ್ರಕಾರ ಗೌರ್ಮೆಂಟ್ ಪ್ರಾಜೆಕ್ಟ್ಗಳು ಹೆಂಗಾಗುತ್ತೋ ಹಾಗಾಗಿ ಅದು ಎಲ್ಲಿದೆ ಅಂತ ಈಗ ಯಾರಿಗೂ ಗೊತ್ತಿಲ್ಲ, ಆ ಥರ ಆಗಿದೆ. ಪ್ರಾಯಶಃ ಇಂಥ ಒಂದು ಸುಚಿತ್ರ ಅಂತ ಸೊಸೈಟಿಗಳಿಗೇನಾದರೂ ಹೆಲ್ಪ್ ಮಾಡಿದರೆ ಅದು ಮುಂದೆ ಆಗ್ಬೋದು ಅಂತ ಅನ್ಕೋತೀನಿ. ನಾನು ಒಂದು ಪ್ರಶ್ನೆ ಈಗ ಮತ್ತೆ ಶಾರ್ಟ್ ಫಿಲ್ಮ್ ಬಗ್ಗೆ ಕೇಳ್ತೀನಿ. ಈ ಶಾರ್ಟ್ ಫಿಲ್ಮ್ ಏನು ಬರ್ತಾರೆ, ಅದು ಕೇವಲ ಒಂದು ರಿಕಗ್ನಿಷನ್, ಒಂದು ಅವಾರ್ಡು ಈ ಥರನೇ ಆಗಕ್ಕೆ ಸಾಧ್ಯನಾ, ಅಥವಾ ಅದರಿಂದ ನೀವು ನಿಮ್ಮ ದುಡ್ಡು ನಿಮಗೆ ಸಿಗುತ್ತಾ ನಿಮಗೆ?
ಇಲ್ಲ, ತುಂಬ ಕಷ್ಟ. ಅಂದರೆ ಇದು ಹೇಗೆ ಅಂದರೆ ನಿಮಗೆ ಖರ್ಚು ಮೇಲೂ ಡಿಪೆಂಡ್ ಆಗುತ್ತೆ ತುಂಬ. ಸೊ ಎರಡು ಥರ ಇದೆ. ಒಂದು, ಇವಾಗ ನಾನು ಹೋದ ವರ್ಷ 5 ಶಾರ್ಟ್ ಫಿಲ್ಮ್ ಪ್ರೊಡ್ಯೂಸ್ ಮಾಡಿದೆ. ನಾವು ಹೇಗೆ ಮಾಡಿದ್ವಿ ಅಂದರೆ, ನಮ್ಮ ಒಬ್ಬ ಪಾರ್ಟ್ನರ್ ಜೊತೆಗೆ 5 ಸಿನಿಮಾ ನಾವು ಪ್ರೊಡ್ಯೂಸ್ ಮಾಡ್ತೀವಿ ಅಂತ ಅನೌನ್ಸ್ ಮಾಡಿದ್ವಿ. ಸ್ಕ್ರಿಪ್ಟ್ನ ಕಳಿಸಿ ಅಂತ ಹೇಳಿದ್ವಿ. ಸ್ಕ್ರಿಪ್ಟ್ ಟು ಸ್ಕ್ರೀನ್ ಅಂತ ಒಂದು ಕಾಂಪಿಟೇಷನ್ ಅನೌನ್ಸ್ ಮಾಡಿದ್ವಿ. ಪ್ರತಿ ಒಂದು ಸಿನಿಮಾಗೆ 1 ಲಕ್ಷ ಕೊಡ್ತೀವಿ ಅಂತ. ಸೊ ನೀವು 1 ಲಕ್ಷ ಅಂತ ಯೋಚನೆ ಮಾಡಿದಾಗ ನಿಮ್ಮ ಸ್ಟೋರಿ ಲೈನು ನೀವು ಹಾಗೆ ಯೋಚನೆ ಮಾಡೋಕ್ಕೆ ಶುರು ಮಾಡ್ತೀರ. ನೀವು ಅಲ್ಲಿಂದನೇ ನಿಮ್ಮ ಬಡ್ಜೆಟಿಂಗ್ ಶುರು ಆಗಿಬಿಡುತ್ತೆ. ಸೊ ಅದರೊಳಗಡೆ ಫಾರ್ ಎಕ್ಸಾಂಪಲ್ ನಮ್ಮದು ಒಂದು ಫಿಲಮ್, ನಾವು 5 ಫಿಲಮಲ್ಲಿ 3 ಕನ್ನಡ, 1 ಮಲಯಾಳಂ, 1 ತಮಿಳ್ ಪ್ರೊಡ್ಯೂಸ್ ಮಾಡಿದ್ವಿ. ತಮಿಳ್ ಫಿಲಮು ನನಗೆ ಇವಾಗ ಜ್ಞಾಪಕ ಇದೆ, ಒಂದೊಂದು ಶಾರ್ಟು ಬಸ್ಸಲ್ಲಿತ್ತು. ನಾನು ಅವ್ನಿಗೆ ಹೇಳಿದೆ, ನಿನ್ನ ಕತೆ ಚೆನ್ನಾಗಿದೆ, ಬಟ್ ಇದರಲ್ಲಿ ಬಡ್ಜೆಟ್ ವರ್ಕ್ ಆಗಲ್ಲ, ಯಾಕಂದರೆ ಬಸ್ಸಲ್ಲಿ ನಮಗೆ ಬಸ್ಸನ್ನೇ 1 ಲಕ್ಷ ಹೊರ್ಟೋಗ್ಬಿಡುತ್ತೆ, ಆಗಲ್ಲ ಅಂದೆ. ಅವನು ಯೋಚನೆ ಮಾಡಿ, ಬೇಡ ಸರ್ ನಾನು ಚೇಂಜ್ ಮಾಡ್ತೀನಿ, ಅದನ್ನು ಆಟೋ ಮಾಡ್ತೀನಿ ಅಂತ ಹೇಳ್ದ ಅವನು. ಆಟೋ ನಂಗೆ 5,000ದಲ್ಲಿ ಸಿಗುತ್ತೆ, ಅದ್ರಲ್ಲಿ ಮಾಡೋಣ ಸರ್ ಅಂತ. So if you start thinking you can work backwards, and ಅವಾಗ ಏನಾಗುತ್ತೆ, ಬಡ್ಜೆಟಲ್ಲಿ ವರ್ಕ್ ಆಗಿ ಶುರು ಮಾಡುತ್ತೆ.
ಹ್ಞೂ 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 ಹ್ಞೂ
ಆ ಫಿಲಮ್ಮು ನಾನು ಹೇಳಿದ್ದು ಫಿಲಮ್ ತುಣೈ ಅಂತ, ಇವತ್ತು 30 ಫೆಸ್ಟಿವಲ್ಗೆ ಹೋಗಿದೆ, 22ರಲ್ಲಿ ಅವಾರ್ಡ್ ಗೆದ್ದಿದೆ.
ಹ್ಞೂ ಹ್ಞೂ
ಸೊ ಅವ್ನು 5,000 10,000 ಈ ಥರದ್ದೆಲ್ಲ ಗೆಲ್ಕೊಂಬಂದಿಯಾನೆ. ಬಟ್ ನೀವು ಹೇಳಿದ್ದು ಕರೆಕ್ಟ್, ಇದರಲ್ಲಿ ದುಡ್ಡು ಸಂಪಾದನೆ ಮಾಡೋಕ್ಕಾಗಲ್ಲ.
ಹ್ಞೂ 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 ಹ್ಞೂ
It is your profile building. So ನಾವು ಇದು ಹಿಂಗೆ ಅಂದರೆ, ನಾನು ಇವತ್ತು ಶಾರ್ಟ್ ಫಿಲ್ಮ್ ಮಾಡಿದ್ರೆ ಒಬ್ಬ ಪ್ರೊಡ್ಯೂಸರ್ಗೆ ಹೋಗಿ ತೋರಿಸ್ಬೋದು ನಾನು ಹಿಂಗೆ ಮಾಡಿದ್ದೀನಿ ಅಂತ. ಇವತ್ತು ಪ್ರೊಡ್ಯೂಸರ್ಸು ಹುಷಾರಾಗಿದ್ದಾರೆ, ಅವ್ರೇನು ಹೇಳ್ತಾರೆ, ಓಕೆ ನಿನ್ನ ಕತೆ ಕೇಳಿದ್ನಪ್ಪ ಫೀಚರು, ನನ್ನ ಹತ್ರ ಎಕ್ವಿಪ್ಮೆಂಟ್ ಇದೆ, ಇಲ್ಲ ನಾನೊಂದು 2 ಲಕ್ಷ ಕೊಡ್ತೀನಿ ನಿನಗೆ, ನೀನು ಹೋಗಿ ನಿನ್ನ ಸಿನಿಮಾನಲ್ಲೇ ಒಂದು ಸೀನ್ನ ಮಾಡ್ಕೊಂಬ, ನೀನು ಹೇಳೋ ಕತೆಗೂ ನೀನು ತೋರಿಸೋ ಕತೆಗೂ ಮ್ಯಾಚ್ ಆಗುತ್ತಾ ನೋಡೋಣ ಅಂತಾರೆ.
ಹ್ಞೂ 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 ಹ್ಞೂ
So they've also become smart and they are saying let's do this. So it is ಒಂಥರ ಸಮ್ವೇರ್ ನಿಮ್ಮ ಪ್ರೊಫೈಲ್ ಬಿಲ್ಡಿಂಗು. ಯಾಕಂದರೆ ಇಟ್ಸ್ ಕಳ್ಸೋಕ್ಕೆ ಈಸಿ, ನೋಡೋಕ್ಕೆ ಈಸಿ. 15 ನಿಮಿಷ ಒಬ್ಬ ಯಾರೋ ಪ್ರೊಡ್ಯೂಸರ್ ಟೈಮ್ ಸ್ಪೆಂಡ್ ಮಾಡ್ತಾನೆ, ಓ ಇದು ಪರವಾಗಿಲ್ಲ ಅವನಿಗೆ ಸ್ವಲ್ಪ ಏನೋ ವಿಜುವಲ್ ಗ್ರಾಮರ್ ಸ್ವಲ್ಪ ಗೊತ್ತಿದೆ ಅಂದರೆ he will start probably giving a more time to talk.
Correct correct. So ಹಾಗೆ ಶಾರ್ಟ್ ಫಿಲ್ಮ್ ಮೇಕರ್ಸ್ಗಳು ಒಂದು ಪ್ರೊಫೈಲ್ ಬಿಲ್ಡಿಂಗೋಸ್ಕರ ಶಾರ್ಟ್ ಫಿಲ್ಮ್ಗಳನ್ನ ಮಾಡಿ ಆಮೇಲೆ ಫೀಚರ್ ಫಿಲ್ಮ್ ಆ ಸಿನಿಮಾಗಳನ್ನ ಮಾಡ್ಬೋದು. ಸೊ ಆನಂದ್, ನೆಕ್ಸ್ಟ್ ಏನು ಪ್ಲ್ಯಾನ್ ಇದೆ ನಿಮ್ಮದು as far as cinema is concern?
ಒಂದು ನಮ್ಮ ಶಾರ್ಟ್ ಫಿಲ್ಮ್ಗೆ ಹೇಳಬೇಕು ಅಂದರೆ, ನಾನು I want to see if I can ನಿನ್ನ ಆದಷ್ಟು ಆಪರ್ಚುನಿಟೀಸ್ ತರ್ಸೋಕ್ಕಾಗುತ್ತೆ ಶಾರ್ಟ್ ಫಿಲ್ಮ್ಗೆ. ಒಂದು ಮಾರ್ಕೆಟ್ ಇರ್ಬೋದು, ಅಂದರೆ ಬೈಯರ್ಸ್ ಇರ್ತಾರೆ, ಅವ್ರನ್ನ ಕರೆಸಿ ಶಾರ್ಟ್ ಫಿಲ್ಮ್ಸ್ನ ನಮ್ಮಲ್ಲೇ ಫೆಸ್ಟಿವಲ್ ನಡಿಬೇಕಾದ್ರೆ ಕೊಂಡ್ಕೊಳ್ಳೋಂಗೆ ಮಾಡೋಕ್ಕಾಗುತ್ತಾ? ಒಂದು ಅವ್ರಿಗೊಂದು ರೆಮ್ಯುನರೇಷನ್ ಇಲ್ಲ ಒಂದು ಸ್ವಲ್ಪ ದುಡ್ಡು ಮಾಡ್ಕೊಳ್ಳೋಕ್ಕಾಗುತ್ತೆ. ಯಾಕಂದ್ರೆ ತುಂಬ ಕಷ್ಟಪಟ್ಟು ಮಾಡಿರ್ತಾರೆ ಹುಡುಗರು, ಅವ್ರದ್ದು ಎಲ್ಲೋ ದುಡ್ಡೆಲ್ಲ ಇಸ್ಕೊಂಬಂದು ಹಾಕಿ ಏನೇನೋ ಮಾಡ್ತಾರೆ. ಸೊ ಅದನ್ನು ಮಾಡಬೇಕು ಅಂತ ಒಂದು ಐಡಿಯಾ ಇದೆ. ಒಂದು ಅಕಾಡೆಮಿನೋ ಇಲ್ಲ ಏನಾದರೂ ಒಂದು ಸ್ಕೂಲ್ ಥರದ್ದು ಪ್ಲ್ಯಾನ್ ಮಾಡ್ತಾಯಿದ್ದೀವಿ, so that we can improve the quality of film making. ಅದಿದೆ. ಫೀಚರ್ ಫಿಲ್ಮ್ಸ್ ಮಾತುಕತೆಯಲ್ಲಿ ನಡೀತಾ ಇದೆ, ಒಂದಷ್ಟು ಮಾತಾಡ್ತಾ ಇದ್ದೀವಿ. ಅದಕ್ಕೆ we are trying to see. Of course we also want to see major talk happens between film makers and us is ಹೇಗೆ ನಾವು ಕನ್ನಡ ಸಿನಿಮಾನ
ನೋಡೋ ಥರ.
ರೆಮ್ಯುನರೇಷನ್ ವಾಪಸ್ಸು ಅಟ್ಲೀಸ್ಟ್ ಬರೋಂಗೆ ಮಾಡ್ಬೋದು, ಒಬ್ಬ ಪ್ರೊಡ್ಯೂಸರ್ಗೆ ಅವ್ನು ಖರ್ಚು ಮಾಡಿದ ದುಡ್ಡು ಅಟ್ಲೀಸ್ಟ್ ಬರೋಂಗಾಗತ್ತಾ ಅಂತ ಹೇಗೆ ಒಂದು ಪ್ಲ್ಯಾನ್ ಮಾಡ್ಬೋದು, ಹೇಗೆ ರಿಲೀಸ್ನ ಇಂಪ್ರೂವ್ ಮಾಡ್ಬೋದು, ಹೇಗೆ ಮಾರ್ಕೆಟಿಂಗ್ನ ಆದಷ್ಟು ಕಮ್ಮಿನಲ್ಲಿ ಅವ್ರಿಗೆ ಹೆಲ್ಪ್ ಮಾಡ್ಬೋದು ಅಂತ ಒಂದು ಯೋಚನೆಗಳು ನಡೀತಾ ಇದೆ.
ಓಕೆ, ಸೊ ಹಾಗೆ ನಾವು ಆನಂದ್ ವರದರಾಜ್ ಅವ್ರ ಜೊತೆಗೆ ಸಾಕಷ್ಟು ವಿಚಾರಗಳು ಮಾತಾಡಿದ್ವಿ. ಶಾರ್ಟ್ ಫಿಲ್ಮ್ ಫೆಸ್ಟಿವಲ್ ಬಗ್ಗೆ ಮಾತಾಡೋಕ್ಕೆ ಶುರು ಮಾಡಿ ಫಿಲ್ಮ್ಗಳ ಬಗ್ಗೆ ಕೂಡ ಮಾತಾಡಿದ್ವಿ. ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಇನ್ the sense ನೀವು ಕೂಡ ಶಾರ್ಟ್ ಫಿಲ್ಮ್ ಮಾಡಬೇಕು ಅಥವಾ ಶಾರ್ಟ್ ಫಿಲ್ಮ್ ಫ್ರೆಟರ್ನಿಟಿ ಕಮ್ಯುನಿಟಿ ಒಳಗಡೆ ಸೇರ್ಪಡೆ ಆಗಬೇಕು ಅಂದ್ರೆ ಎಲ್ಲ ಲಿಂಕ್ಗಳನ್ನು ಕೂಡ ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ದಯವಿಟ್ಟು ಹೋಗಿ ನೋಡಿ. ಮತ್ತು ಈ ಫಿಲ್ಮ್ ಫೆಸ್ಟಿವಲ್ ಬಗ್ಗೆ ಏನು ಕ್ರಿಯೇಟಿವ್ಸ್ ಇದೆ ಅಂದರೆ ಅದರದ ಬ್ರೋಷರ್ಗಳಿದೆ, ಅದನ್ನೆಲ್ಲವನ್ನು ಕೂಡ ಕಮ್ಯುನಿಟಿ ಪೇಜಲ್ಲಿ ಕೂಡ ನೀವು ನೋಡ್ಬೋದು. ಸೊ ಅಷ್ಟು ಹೇಳ್ತಾ, ಸೊ ನಿಮ್ಮ ಒಂದು 14ನೇ ವರ್ಷದ ಫಿಲ್ಮ್ ಫೆಸ್ಟಿವಲ್ಗೆ all the best Anand ಅವರೇ, ನಿಮಗೆ ಒಳ್ಳೆಯದಾಗಲಿ.
Thank you sir, thank you very much. ನೀವು ಈ ಟೈಮ್ ಕೊಟ್ಟಿದ್ದಕ್ಕೆ ಮತ್ತು ನಿಮ್ಮ ಚಾನಲಲ್ಲಿ ನಮಗೊಂದು ಅವಕಾಶ ಕೊಟ್ಟಿದ್ದಕ್ಕೆ ತುಂಬ thanks. ನಾನು ಫಾಲೋ ಮಾಡ್ತಾ ಇರ್ತೀನಿ ನಿಮ್ಮ ಚಾನಲ್ಲು. ಬಹಳ ವಿಭಿನ್ನವಾದ ವ್ಯಕ್ತಿಗಳನ್ನ ಕರೆಸಿ ಮಾತಾಡಿಸ್ತಿರ್ತೀರ, ತುಂಬ ಚೆನ್ನಾಗಿರುತ್ತೆ. ಪೊಲೀಸ್ನವರಿಂದ ಹಿಡಿದು ಸಿನಿಮಾದವರು, spirituality, so nice mix of people.
Spirituality,
ನನಗೆ ತುಂಬ ಚಾನಲ್ ನಾನು ಫಾಲೋ ಮಾಡೋದೆಲ್ಲ ಒಂದೇ ಸ್ಟ್ರೀಮಲ್ಲಿ ಹೋಗ್ತಾ ಇರ್ತಾರೆ. ಇದೊಂಥರ ವಿಭಿನ್ನವಾಗಿ ಬೇರೆ ಬೇರೆ ಥರದ್ದು ವಿಷಯ ತಿಳ್ಕೊಳ್ಳೋಕ್ಕೆ ಆಗುತ್ತೆ. So thank you very much.
thank you very much. ಆಮೇಲೆ ಕೊನೆಯದಾಗಿ ನಿಮ್ಮ ಯಾವುದೇ ಪ್ರಾಜೆಕ್ಟ್ ಇರಬಹುದು, ಅದಕ್ಕೆ Gaurish Akki Studio ಸಪೋರ್ಟ್ ಯಾವಾಗಲೂ ಇರುತ್ತೆ.
Surely sir.
Okay, ನೀವು ಮಾಡುವಂಥ ಸೆನ್ಸಿಬಲ್ ಕೆಲಸಗಳಿಗೆ ನಾವು ಈ ಒಂದು ಇಂಡಿಪೆಂಡೆಂಟಾಗಿ ಏನು ಮಾಡ್ತಿರ್ತಾರೆ, ಅದು ಪೊಲಿಟಿಕಲ್ ಪಾರ್ಟಿಯಿಂದ ಹಿಡ್ಕೊಂಡು ಆಪ್ ಅಂತ ಹೇಳ್ಬೋದು ಅಥವಾ ನಮ್ಮ ಉಪೇಂದ್ರ ಪ್ರಜಾಕೀಯ ಇರ್ಬೋದು, ಇಂಥವಕ್ಕೂ ನಾವು ಸಪೋರ್ಟ್ ಮಾಡ್ತೀವಿ. ಅಂದರೆ ಅವರು ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಮಾಡ್ತಾರೆ ಅಂಥೇಳಿ.
Correct, ಹೌದು ಹೌದು.
ಸೊ ಹಾಗೆ ಸಿನಿಮಾದಲ್ಲೂ ಕೂಡ ಈ ಥರ ಇಂಡಿಪೆಂಡೆಂಟಾಗಿ ಏನೋ ಒಂದು ಪ್ರಯತ್ನ ಪಡ್ತಾರೆ, ಅದಕ್ಕೆ Gaurish Akki Studio ಯಾವಾಗಲೂ ಸಪೋರ್ಟಿವ್ ಆಗಿರುತ್ತೆ. ಮತ್ತು ನೀವು ಒಳ್ಳೆ ಸಿನಿಮಾಗಳನ್ನ ದಯವಿಟ್ಟು ನೋಡಿ ಮತ್ತು ಈ ಒಂದು ಫಿಲ್ಮ್ ಫೆಸ್ಟಿವಲಲ್ಲಿ ಭಾಗವಹಿಸಿ ಅಂತ ನಾನು ಕೇಳಿಕೊಂಡು ಈ ಸಂದರ್ಶನ ಮುಗಿಸ್ತಾ ಇದ್ದೀನಿ. Thank you very much sir, thanks a lot.
Thank you sir, thank you very much. ನಮಸ್ಕಾರ.
So ಸ್ನೇಹಿತರೆ, ಇದು ನಿನ್ನೆಯಿಂದ ಆರಂಭಗೊಂಡಿದೆ Bangalore international short film festival.
ಇವತ್ತು ಫಿಲ್ಮ್ ಫೆಸ್ಟಿವಲ್ ಶುರು ಆಗ್ತದೆ, ನಿನ್ನೆ ಇನಾಗ್ರೇಷನ್ ಆಗಿದೆ. ಸೊ ಇವತ್ತು ನೋಡೋರು ದಯವಿಟ್ಟು ಹೋಗಿ ಕೆಳಗಡೆ ಕಮ್ಯುನಿಟಿ ಪೇಜಲ್ಲಿರುವಂಥ ಮತ್ತು ಡಿಸ್ಕ್ರಿಪ್ಷನ್ ಇರುವಂಥ ಲಿಂಕ್ಗಳ ಮೂಲಕ ಹೋಗಿ ಫಿಲ್ಮ್ ಫೆಸ್ಟಿವಲಲ್ಲಿ ಭಾಗವಹಿಸಿ, ಸಿನಿಮಾಗಳನ್ನ ನೋಡಿ, ಮೇಕರ್ ಜೊತೆಗೆ ಮಾತಾಡಿ ಮತ್ತು ನಿಮಗೂ ಒಂದು ಸಿನಿಮಾ ಮಾಡಬೇಕು, ಶಾರ್ಟ್ ಫಿಲ್ಮ್ ಮಾಡಬೇಕು ಅಂದರೆ ನೀವು ಕೊಲಾಬ್ರೇಷನ್ ಕೂಡ ಮಾಡ್ಕೋಬೋದು ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಒಳ್ಳೆ ಚಿತ್ರಗಳನ್ನ. ನಮಸ್ಕಾರ.